Hi friends, welcome back to my channel. ಇವತ್ತು ನನ್ನ ಬ್ರದರ್ ಮದುವೆಗೆ ಅಂತ ಅಂದ್ಬಿಟ್ಟು ಬಟ್ಟೆ ಶಾಪಿಂಗ್ ಇತ್ತು. ಸುದರ್ಶನ್ ಸಿಲ್ಕ್ ಚಿಕ್ಕಪೇಟೆ ಒರಿಜಿನಲ್ ಅಲ್ಲಿಗೆ ಹೋಗಿದ್ವಿ. ಸೊ ಯಾವ ಥರ ಬಟ್ಟೆ ತೊಗೊಂಡ್ವಿ, ಏನೆಲ್ಲ ಆಫರ್ಸ್ ಇದೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಮಿಸ್ ಮಾಡದೆ ವಿಡಿಯೋನ ನೋಡಿ. ಟ್ರಿಪ್ಸು, ಸಿಲ್ವರ್ ಕಾಯಿನು, ಈ ಥರ ಸುಮಾರು ಬಂಪರ್ ಆಫರ್ಗಳಿದೆ. ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಮೊದಲನೇದಾಗಿ ನಾನು ಮಕ್ಕಳು ಇಲ್ಲಿ ಕ್ಯಾಸಂದ್ರದಿಂದ ಟ್ರೈನ್ ಹತ್ತಿದ್ವಿ. ಅಮ್ಮ, ಚಂದು ಹಾಗೆ ಹೇಮಕ್ಕ, ಅವರಮ್ಮ ಎಲ್ಲ ಅರಳಗುಪ್ಪೆಯಿಂದ, ಬೆಂಗಳೂರು ಅರಳಗುಪ್ಪೆಯಿಂದನೇ ಅವರು ಬಂದರು. ಮಾರ್ನಿಂಗ್ ಐದೂವರೆ ಟ್ರೈನಿಗೆ ಅವ್ರು ಬಂದರು. ಟಿಫನ್ ಅಮ್ಮನೇ ಮಾಡ್ಕೊಂಡು ಬಂದಿದ್ದರು. ಅಲ್ಲೇ ಬೆಂಗಳೂರಲ್ಲಿ ಇಳಿದ್ಮೇಲೆ ಅಲ್ಲೇ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಪುಳಿಯೋಗರೆ ಅನ್ನ ತೊಗೊಂಬಂದಿದ್ರು ಅಮ್ಮನೇ ಮಾಡಿಕೊಂಡು. ಅಂದರೆ ಎಲ್ಲರಿಗೂ ಬೆಳ ಬೆಳಗ್ಗೆ ಹೊರಗಡೆ ತಿನ್ನೋದಷ್ಟು ಚೆಂದ ಅಲ್ಲ ಅಂತ ಹೇಳಿ ಸೊ ನಾವು ಮೆಜೆಸ್ಟಿಕಲ್ಲಿ ಇಳಿದ್ವಿ. ಇಳಿದ್ಬಿಟ್ಟು ಒಂದು ಸ್ವಲ್ಪ ದೂರನೇ ಅಲ್ವಾ, ನಡ್ಕೊಂಡೇ ಹೋದ್ವಿ ನಾವು. ಅಲ್ಲಂತೂ ಕಲೆಕ್ಷನ್ಸ್ ಅಂತೂ ಎಲ್ಲ ನೋಡ್ತಾ ಇದ್ದರೆ ಎಷ್ಟು ಕಡಿಮೆ ಕಡಿಮೆ ರೇಟಿಗೆಲ್ಲ ಸಿಗ್ತಾಯಿತ್ತು. ಬಟ್ ನಾವೇನು ಅಲ್ಲೆಲ್ಲ ಏನು ಪರ್ಚೇಸ್ ಮಾಡಲಿಲ್ಲ. ಮೊದಲು ನಾವು ಬಟ್ಟೆ ಶಾಪಿಂಗ್ ಅಂತ ಹೋಗಿರೋದ್ರಿಂದ ಬಟ್ಟೆ ಶಾಪಿಂಗಿಗೆ ಅಂದರೆ ಒಂದಿಷ್ಟು ಅಂಗಡಿಗಳು ನಮಗೆ ಗೊತ್ತಿತ್ತು, ಆ ಅಂಗಡಿಗೆ ಹೋಗೋಣ ಅಂದ್ಕೊಂಡು ಹೋದ್ವಿ. ಇದು ಕಾಂಚೀವರಂ ಸಿಲ್ಕ್ ಸೀರೆ ಹಾಗೆ ನೋಡ್ಕೊಂಡು ಹೋದ್ವಿ. ಪೋತೀಸ್ಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ನನ್ನ ಸಿಸ್ಟರು ಅಲ್ಲಿ ಅಷ್ಟೊಂದು ಕಲೆಕ್ಷನ್ ಇಷ್ಟ ಆಗಲಿಲ್ಲ ಅಂದರು. ಸೊ ಅದು ಬೇಡ ಅಂತ ಅಂದ್ಬಿಟ್ಟು ನಾವು ಡೈರೆಕ್ಟ್ ಚಿಕ್ಕಪೇಟೆಗೆ ಹೋದ್ವಿ. ಅಲ್ಲಿ ಇವತ್ತು ಸುದರ್ಶನಲ್ಲಿ ಕೆಲವೊಂದು ಕೆಲವೊಬ್ಬರು ಸೆಲೆಬ್ರಿಟಿಗಳು ಪ್ರಮೋಷನ್ಗೆ ಅಂತ ಕೂಡ ಬಂದಿದ್ದರು. ನಾನು ಅವ್ರನ್ನ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಹಾಗೆ ನಾವು ಫಸ್ಟು ಒಂದು ಬೇರೆ ಅಂಗಡಿಗೆ ಹೋದ್ವಿ. ಅಂದರೆ ಅಲ್ಲಿ ಹೋಗ್ತಾ ಇದ್ದಂಗೆ ಚಿಕ್ಕಪೇಟೆಗೆ ಸುಮಾರು ಜನ ಕರೀತಾ ಇರ್ತಾರೆ, ಬನ್ನಿ ನಮ್ಮ ಅಂಗಡಿಗೆ ಬನ್ನಿ, ಬನ್ನಿ ನಮ್ಮ ಅಂಗಡಿಗೆ ಬನ್ನಿ ಅಂತ. ಅದರಲ್ಲಿ ನಾವು ಈ ಫಸ್ಟಿಗೆ ಒಂದು ಅಂಗಡಿಗೆ ಹೋದ್ವಿ. ಬಟ್ ನಮಗೆ ಅವರು ತೋರಿಸಿದ ಕಲೆಕ್ಷನ್ ಚೆನ್ನಾಗಿದ್ದು, ಇಲ್ಲ ಅಂತಲ್ಲ. ಬಟ್ ನಮಗಷ್ಟು ನಾವು ಎಕ್ಸ್ಪೆಕ್ಟ್ ಮಾಡಿಕೊಂಡು ಕೆಲವೊಂದು ಕಲರ್ನ ನಮ್ಮ ಮೈಂಡಲ್ಲಿ ಇಟ್ಕೊಂಡು ಹೋಗಿರ್ತೀವಲ್ಲ, ಹಂಗಾಗಿ ನಮಗೇನು ಅಷ್ಟು ಇಷ್ಟ ಆಗಲಿಲ್ಲ. ಹಂಗಾಗಿ ನಾವು ಇಲ್ಲಿ ಯಾವುದೇ ಏನು ಸೀರೆ ತೊಗೊಳ್ಲಿಲ್ಲ. ಸೀರೆ ತೊಗೊಳಕ್ಕೆ ಹೋದ ತಕ್ಷಣವೇ ಒಂದೇ ಅಂಗಡೀಲಿ ತೊಗೊಳೋದು ಅಷ್ಟು ಒಳ್ಳೇದಲ್ಲ. ಒಂದೆರಡು ಮೂರು ಕಡೆ ನೋಡಬೇಕು, ನೋಡಿ ಮಾಡಿ ನಮ್ಗೆ ಯಾವ್ದು ಕಲರ್ ಇಷ್ಟ ಆಗುತ್ತೋ ಅದನ್ನ ಪರ್ಚೇಸ್ ಮಾಡಬೇಕು. ಸೊ ನನ್ನ ಮೈಂಡಲ್ಲಿ ಕೆಲವೊಂದು ಇತ್ತು, ನಾನು ಟಿಶ್ಯೂನಲ್ಲಿ ತೊಗೊಳ್ಬೇಕು ಅನ್ನೋದೊಂದು ತುಂಬ ಆಸೆ ಇತ್ತು. ಸೊ ನಾನು ಏನು ಅಂದ್ಕೊಂಡೋಗಿದ್ನ ನನ್ನ ಕಲರ್ಸು ಅದೇ ರೀತಿ ನನಗೆ ಕಲರ್ಸ್ ಕೂಡ ಸಿಕ್ತು, ನನಗೆ ಸಖತ್ ಖುಷಿ ಆಯಿತು. ಬಟ್ ಇದು ನಾವು ಮೊದಲೋಗಿ ಶಾಪು, ನಾವು ಇಲ್ಲೇನು ಯಾವುದು ಯಾವುದು ಸ್ಯಾರಿಗಳು ತೊಗೊಳ್ಲಿಲ್ಲ, ಅಷ್ಟು ನಮಗೆ ರೀಸನಬಲ್ ಪ್ರೈಸ್ ಅಂತ ಅನ್ನಿಸ್ಲಿಲ್ಲ ನಮಗೆ. ನೋಡಿ, ಇದು ಸ್ಯಾರಿ ಈ ಥರ ಇದೆ. ಇದಕ್ಕೇ ಅವರು ಹದಿಮೂರು ಸಾವಿರನ ಏನೋ ಹೇಳಿದ್ರು. ಸೊ ಹಂಗಾಗಿ ನಮಗೆ ಅಷ್ಟು ಕಾಸ್ಟ್ ವೈಸು ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಅಲ್ಲಿ ನಾವು ಯಾವುದೂ ತೊಗೊಳ್ಲಿಲ್ಲ. ಮಸ್ತ್ ಮತ್ತೆ ನಾವು ನೆಕ್ಸ್ಟ್ ಇನ್ನೊಂದು ಅಂಗಡಿಗೆ ಹೋದ್ವಿ. ಇದು ಕಲಾಂಕಾರ್ ಅನ್ಸುತ್ತೆ, ಇದು ನೆಕ್ಸ್ಟ್ ಹೋಗಿದ್ದ ಅಂಗಡಿ. ಇಲ್ಲಿ ಒಂದೇ ಒಂದು ಸ್ಯಾರಿ ಶಾಪಿಂಗ್ ಮಾಡ್ಕೊಂಡ್ವಿ ಅಮ್ಮಂಗೆ. ಬಟ್ ಇದು ಅವರು ತೋರಿಸಿದ್ರು, ಬಟ್ ಈ ಕಲರ್ ಆಲ್ರೆಡಿ ಅಮ್ಮನ ಹತ್ರ ಇತ್ತು, ಹಂಗಾಗಿ ನಾನು ಈ ಕಲರ್ ತೊಗೊಳ್ಲಿಲ್ಲ. ಸ್ವಲ್ಪ ಈ ಪ್ಯಾಟ್ರನೆಲ್ಲ ನಾವು ಬೇರೆ ಕಲರ್ ತೊಗೊಂಡ್ವಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ ಥರ ಸ್ಯಾರಿ ತೊಗೊಂಡ್ವಿ ಅಂತ ನಾನು ಬೇಕಾದ್ರೆ ಶೇರ್ ಮಾಡ್ಕೊಳ್ತೀನಿ. ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದು ನಾನು ಯಾವ್ಯಾವ ಸೀರೆ ಪರ್ಚೇಸ್ ಮಾಡಿದ್ದೀನಿ ಅಂತ ಬೇಕಂತಂದರೆ ಕಮೆಂಟ್ ಮಾಡಿ, ನಾನು ಅದ್ರ ರಿಲೇಟೆಡ್ ವೀಡಿಯೋ ಮಾಡಿ ಕೂಡ ಹಾಕ್ತೀನಿ. ಹಾಗೆ ಸೀರೆಗಳು ಮಾತ್ರ ಇಲ್ಲಿ ನಾವು ಹೋಗಿದ್ದು ಸುದರ್ಶನ್ಗೆ ಹೋದ್ವಿ. ನೆಕ್ಸ್ಟ್ ನಾವು ಒಂದು ಎರಡು ಮೂರು ಅಂಗಡಿ ಓಡಾಡ್ಕೊಂಡು ಸುದರ್ಶನ್ಗೆ ಹೋದ್ವಿ. ಅಲ್ಲಿ ನಮಗೆ ಸುದರ್ಶನಲ್ಲಂತೂ ಸಿಕ್ಕಾಪಟ್ಟೆ ಸೀರೆಗಳು ಇಷ್ಟ ಆಯಿತು. ಬೇಜಾನ್ ಕಲ ಕಲೆಕ್ಷನ್ಸ ನಾವು ತೊಗೊಂಡ್ವಿ ಅಲ್ಲಿ. ಅಂದರೆ ಅಮ್ಮನಿಗಾಗ್ಬೋದು, ನನಗೆ ಅಥವಾ ಚಂದುಗೆ, ಬೇರೆಯವ್ರಿಗೆ ಉಡ್ಸೋ ಸೀರೆಗಳು ಎಲ್ಲ ಆಲ್ಮೋಸ್ಟ್ ನಮ್ಗೆ ಇಲ್ಲೇ ಸಿಕ್ಬಿಡ್ತು. ನಂದೊಂದು ಮೇಯ್ನ್ ಸೀರೆ ಮಾತ್ರ ನಾನು ಹೊರಗಡೆ ತೊಗೊಂಡೆ.
ಇಲ್ಲಿ ಆಲ್ಮೋಸ್ಟ್ ಸೀರೆಗಳನ್ನ ಪರ್ಚೇಸ್ ಮಾಡಿದ್ವಿ. ಮತ್ತು ಇಲ್ಲಿ ಸುಮಾರು ಆಫರ್ಗಳು ಕೂಡ ಇತ್ತು. ಹಾಗೆ ಇಲ್ಲಂತೂ ಧಮಾಕ ಆಫರ್ಗಳಿತ್ತು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ ನೋಡಿ. ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆ ಒರಿಜಿನಲ್ ಮತ್ತು ಚಿಕ್ಕಪೇಟೆ ಆ್ಯಂಡ್ ಮಾರತಳ್ಳಿ ಇಲ್ಲಿ ಪರ್ಚೇಸ್ ಮಾಡಿದ್ರೆ, ಅಂದರೆ ದಸರಾಯಿಂದ ದೀಪಾವಳಿವರೆಗೂ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಂತೂ ಎಕ್ಸೈಟಿಂಗ್ ಗಿಫ್ಟ್ಸ್ಗಳು ಕೂಡ ಸಿಗುತ್ತೆ. ಸೊ ಇಲ್ಲಿ ಐದು ಸಾವಿರದಿಂದ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೂ ನೀವು ಚ ಪರ್ಚೇಸ್ ಮಾಡಿದ್ರೆ ಚಾಪರು ಫ್ರೀಯಾಗಿ ಸಿಗುತ್ತೆ. ಹಾಗೆ ತ್ರೀ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಹದಿನೈದು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಪರ್ಚೇಸ್ ಮಾಡಿದ್ರೆ ಪ್ರೆಷರ್ ಕುಕ್ಕರು ನಿಮಗೆ ಫ್ರೀಯಾಗಿ ಸಿಗುತ್ತೆ, ಜೊತೆಗೆ ತ್ರೀ ಪರ್ಸೆಂಟು ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ಪರ್ಚೇಸ್ ಮಾಡಿದ್ರೆ ತ್ರೀ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ, ಹಾಗೆ ಬಂಪರ್ ಆಫರ್ ಕೂಡ ಸಿಗುತ್ತೆ. ನಲ್ವತ್ತು ಸಾವಿರದಿಂದ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನೀವೇನಾದರೂ ಪರ್ಚೇಸ್ ಮಾಡಿದ್ರೆ ಐದು ಗ್ರಾಮ್ ಸಿಲ್ವರ್ ಕಾಯಿನ್ಸ್ ಫ್ರೀಯಾಗಿ ಸಿಗುತ್ತೆ, ಜೊತೆಗೆ ತ್ರೀ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಐವತ್ತು ಸಾವಿರದಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನೀವು ಪರ್ಚೇಸ್ ಮಾಡಿದ್ರೆ ಹತ್ತು ಗ್ರಾಮು ಸಿಲ್ವರ್ ಕಾಯಿನು ಫ್ರೀ, ಜೊತೆಗೆ ತ್ರೀ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಒಂದು ಲಕ್ಷಕ್ಕಿಂತ ಎಬೋ ನೀವೇನಾದರೂ ಚ ಪರ್ಚೇಸ್ ಮಾಡಿದ್ರಿ ಅಂತಂದರೆ ಹದಿನೈದು ಗ್ರಾಮು ಸಿಲ್ವರ್ ಕಾಯಿನು ಫ್ರೀಯಾಗಿ ಸಿಗುತ್ತೆ, ಜೊತೆಗೆ ತ್ರೀ ಪರ್ಸೆಂಟು ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗೆ ಬಂಪರ್ ಪ್ರೈಸ್ ಅಂತ ಫಸ್ಟ್ ಪ್ರೈಸಾಗಿ ಟೂ ವೀಲರನ್ನು ಇಟ್ಟಿದ್ದಾರೆ. ಹಾಗೆ ಸೆಕೆಂಡ್ ಪ್ರೈಸನ್ನು ಸ್ಮಾರ್ಟ್ ಟಿ ವಿ ಇಟ್ಟಿದ್ದಾರೆ. ಹಾಗೆ ಥರ್ಡ್ ಪ್ರೈಸು ರೆಫ್ರಿಜರೇಟ್ ಇಟ್ಟಿ ರೆಫ್ರಿಜರೇಟರ್ ಇಟ್ಟಿದ್ದಾರೆ. ಹಾಗೆ ಕಪಲ್ಸಿಗೆ ಅಂತ ಬಂಪರ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಅಂದರೆ ಹತ್ತು ಜನ ಕಪಲ್ಸಿಗೆ, ಹತ್ತು ಜೋಡಿಗಳಿಗೆ ಫ್ರೀ ಹಾಲಿಡೇಸು ಮಾಲ್ಡೀವ್ಸು ಟ್ರಿಪ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಈಗ ಕಾವ್ಯ ಮೇಡಮು ಒಂದು ಪ್ರಮೋಷನ್ ಎಲ್ಲ ಮಾಡಿಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಅವ್ರದ್ದು ಒಂದು ಕೂಪನ್ ಕೋಡ್ ಇದೆ ಸಿದರ್ಕ ಸುದರ್ಶನ್ ಸಿಲ್ಕಲ್ಲಿ. ಅವ್ರದ್ದೊಂದು ಕೂಪನ್ ಕೋಡ್ ಅಂದರೆ K A V zero five ಅಂತ ಕೂಪನ್ ಕೋಡ್ ಇದೆ. ಅದನ್ನು ನೀವು ಯೂಸ್ ಮಾಡ್ಕೊಂಡು ಏನಾದರೂ ನೀವು ಪರ್ಚೇಸ್ ಮಾಡಿದ್ರಿ ಅಂತಂದರೆ ಇನ್ನೂ ಐದು ಪರ್ಸೆಂಟು ಡಿಸ್ಕೌಂಟ್ ಸಿಗುತ್ತೆ. ಜೊತೆಗೆ ಅವ್ರ ಪೇಜನ್ನು ಫಾಲೋ ಮಾಡಿರ್ಬೇಕಷ್ಟೇ, ರೂಲ್ಸ್ ಬೇರೆ ಏನಿಲ್ಲ. ಬಟ್ ಕಲೆಕ್ಷನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಪರ್ಚೇಸ್ ಮಾಡ್ಬೋದು. ಸೆಲೆಬ್ರಿಟಿ ಆದಂಥ ಕಾವ್ಯ ಮೇಡಮ್ ಕೂಡ ಬಂದಿದ್ದರು, ಪ್ರಮೋಷನ್ ಏನೋ ಮಾಡ್ತಾಯಿದ್ರು ಅಂತ ಅನಿಸುತ್ತೆ. ಸೊ ಇವ್ರನ್ನೆಲ್ಲ ನೀವು ಆಲ್ಮೋಸ್ಟ್ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರ. ಸೊ ಇವ್ರನ್ನ ಮಾತಾಡ್ಸಿ ಕೂಡ ತುಂಬಾ ಖುಷಿ ಆಯಿತು. ವಿಡಿಯೋ ಹೇಗೆ ಶೂಟ್ ಮಾಡ್ತಾರೆ ಅನ್ನೋದನ್ನ ನೀವು ಖಂಡಿತ ಈ ವಿಡಿಯೋದಲ್ಲಿ ನೋಡ್ಬೋದು.
ಈ ತರ ಸ್ಯಾರೀಸ್ನ ನೀವು ಶಾಪ್ ಮಾಡ್ತಾ ಇದ್ರಿ ಅಂತಂದ್ರೆ ನೀವು ಲಕ್ಕಿ ಆಗಿದ್ರೆ. ಪ್ರೈಸ್ ನೋಡೋದಾದ್ರೆ ಇದು ಒಂದು ಎಂಟು ಸಾವಿರ ಚಿಲ್ಲರೆ ಆಗಿರುತ್ತೆ, ಇದು ಒಂದು ಒಂಬತ್ತು ಸಾವಿರ ಚಿಲ್ಲರೆ ಆಗಿರುತ್ತೆ, ಇದು ಕೂಡ ಒಂದು ನೈನ್ ತೌಸಂಡ್ ರುಪೀಸ್ ಅನ್ನೋ ಆಗಿರುತ್ತೆ. This is around thirteen thousand rupees and ಇದು ಕೂಡ ಹದಿನಾರು ಸಾವಿರ ಚಿಲ್ಲರೆ ಆಗಿರುತ್ತೆ. ನೀವು ಎಷ್ಟು ಶಾಪ್ ಮಾಡ್ತಿರೋ ಸುದರ್ಶನ್ ಸಿಲ್ಕ್ ಒರಿಜಿನಲ್ ಚಿಕ್ಕಪೇಟೆಯಲ್ಲಿ ಅಷ್ಟು ಒಳ್ಳೇದು. ಯಾಕೆಂತಂದ್ರೆ ನೀವು
ನೋಡಿದ್ರಲ್ವ, ಇಷ್ಟೊಂದು ಆಫರ್ಸ್ ಎಲ್ಲ ಇದೆ. ನಾವು ಮೇಡಮ್ ಕೂಡ ಮಾತಾಡಿಸಿ ಒಂದು ಸೆಲ್ಫಿ ಕೇಳಿದ್ವಿ. ಅವರು ಕೂಡ ಮಾತಾಡಿಸಿದ ತಕ್ಷಣವೇ ಬಂದು ಸೆಲ್ಫಿ ಕೂಡ ಕೊಟ್ಟರು, ಚೆನ್ನಾಗೂ ಮಾತಾಡ್ಸಿದ್ರು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಕೆಲವೊಂದು ಸ್ಯಾರೀಸು ಚಂದಕ್ಕೆ ತೊಗೊಂಡಿದ್ದು ಅಲ್ಲೇ ವೇರ್ ಮಾಡಿ ನೋಡಿದ್ವಿ. ಮತ್ತು ಸುದರ್ಶನ್ ಸಿಲ್ಕಲ್ಲಿ ಇನ್ನೊಂದು ಅಲ್ಲಿ ಊಟದ ಫೆಸಿಲಿಟಿ ಇದೆ. ಅಂದರೆ ಅಂದರೆ ಊಟ ಏನಾದರೂ ಮಾಡೋರು ಅಂದರೆ ಅಮೌಂಟ್ ಪೇ ಮಾಡಬೇಕು. ಬಟ್ ಅಲ್ಲಿ ಫುಲ್ ಮೇಲ್ಗಡೆ ಫ್ಲೋರಲ್ಲಿ ಆ ಫೆಸಿಲಿಟಿ ಇದೆ. ಊಟ ಎಲ್ಲ ತುಂಬಾ ಚೆನ್ನಾಗಿದೆ. ಆರಾಮ್ಸಾಗಿ ಈಗ ಪರ್ಚೇಸಿಂಗ್ ಮಾಡೋಕೆ ಹೋಗಿರೋರು ಬೇರೆ ಹೊರಗಡೆ ಹೋಗಿ ಪರದಾಡೋದಕ್ಕಿಂತ ಇಲ್ಲಿ ಆರಾಮ್ಸಾಗಿ ತಿನ್ಬೋದು.
ಫುಲ್ ಪ್ಲೇಟು ಒನ್ ಫಿಫ್ಟಿ ತೊಗೊಳ್ತಾರೆ. ಮಸಾಲೆ ದೋಸೆ ತೊಗೊಂಡ್ರೆ ಸಿಕ್ಸ್ಟಿ ರುಪೀಸ್ ತೊಗೊತಾರೆ. ನಾವು ನಾನು ಮಸಾಲೆ ದೋಸೆ ತೊಗೊಂಡಿದ್ದೆ, ಇನ್ನು ಇವರೆಲ್ಲ ಮಿಕ್ಕಿದವರೆಲ್ಲ ಮಾಮೂಲಿ ಫುಲ್ ಪ್ಲೇಟ್ ತೊಗೊಂಡಿದ್ರು. ಸೊ ನಮಗೆ ಈ ಒಂದು ಆಫರ್ ಸಿಕ್ತು. ಅಂದರೆ ಹದಿನೈದು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ, ನಿಯರ್ಲಿ ಒಂದು ಇಪ್ಪತ್ತೈದು ಸಾವಿರದ ಒಳಗಡೆ ತೊಗೊಂಡ್ರೆ ಈ ಥರ ಆಫರ್ ಸಿಗುತ್ತೆ. ನಮಗೆ ಪ್ರೆಷರ್ ಕುಕ್ಕರು ಫ್ರೀಯಾಗಿ ಸಿಕ್ತು, ಜೊತೆಗೆ ತ್ರೀ ಪರ್ಸೆಂಟ್ ಸಿಕ್ತು. ಹಾಗೆ ಇವರು ನಂದಿನಿ ಗೌಡ, ಇವರು ಕೂಡ ಸೆಲೆಬ್ರಿಟಿ, ಪ್ರಮೋಷನ್ಗೆ ಬಂದಿದ್ದರು. ಸೊ ಇವ್ರನ್ನ ಕೂಡ ನೋಡಿದೆ, ಬಟ್ ಫೋಟೋಸ್ ತೊಗೊಳಕ್ಕಾಗಲಿ, ನಮಗೆ ಟ್ರೈನಿಗೆ ಟೈಮ್ ಆಗಿಬಿಟ್ಟಿತ್ತು. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಏನೆಲ್ಲ ಶಾಪಿಂಗ್ ಮಾಡಿದೆ ಅನ್ನೋದು ನಿಮ್ಗೆ ಏನಾದರೂ ವೀಡಿಯೋಸ್ ಬೇಕಂದರೆ, ಇವನ್ ಸಿಲ್ವರ್ ಶಾಪಿಂಗ್ ಮಾಡಿರೋದು ಅಥವಾ ಸ್ಯಾರಿ ಪರ್ಚೇಸಿಂಗ್ ವ್ಲಾಗ್ ಏನಾದರೂ ಸ್ಯಾರೀಸ್ ನೋಡಬೇಕು ಅಂತಂದರೆ ಕಾಮೆಂಟ್ ಮಾಡಿ, ಖಂಡಿತ ನಾನು ವೀಡಿಯೋಸ್ ಮಾಡಿ ನಿಮಗೆ ತೋರಿಸ್ತೀನಿ. ನಾವು ಪರ್ಚೇಸಿಂಗಿಗೆ ಸೋಮವಾರ ಹೋಗಿದ್ದು, ಮಕ್ಕಳಿಗೆಲ್ಲ ಸೂಟೆಲ್ಲ ತೊಗೊಂಡ್ವಿ. ಅದೆಲ್ಲ ನಾನು ಈ ವಿಡಿಯೋದಲ್ಲಿ ಹಾಕಿಲ್ಲ, ಲೆಂತಿ ಆಗುತ್ತೆ, ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ ಅಂತ. ಇದು ಸುದರ್ಶನಲ್ಲಿ ಬಿಟ್ಟು ನಂತರ ಹೋದ್ಮೇಲೆ ನಾವು ಇಲ್ಲೊಂದು ಮೂರು ಸೀರೆ ಶಾಪಿಂಗ್ ಮಾಡ್ಕೊಂಡ್ವಿ. ಇದು ಕೇಸರಿ ಕಲರ್ ಚಂದು ತೊಗೊಂಡ್ಲು, ಹಾಗೆ ನಾನು ಅಮ್ಮ ಇನ್ನೆರಡು ಸೀರೆ ಫೈವ್ ಬೈ ಫೈವ್ ತೌಸಂಡಲ್ಲಿ ಎರಡು ಸ್ಯಾರಿ ತೊಗೊಂಡ್ವಿ. ಸೊ ಆಲ್ಮೋಸ್ಟ್ ಸೀರೆ ಪರ್ಚೇಸಿಂಗ್ ವ್ಲಾಗ್ ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಮಣ್ ಮಂಗಳವಾರ ಕೂಡ ನಾವು ಶಾಪಿಂಗ್ ಇತ್ತು, ಸೊ ಹೋಗ್ತಾ ಇದ್ದೀನಿ ಇವತ್ತು. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಹಾಗೆ ಫೋಟೋಸ್ ಕೆಲವೊಂದು ಆ್ಯಡ್ ಮಾಡಿದ್ದೀನಿ, ನನ್ನ ಸೀರೆಯಲ್ಲಿ ಕೆಲವೊಂದು ವೇರ್ ಮಾಡ್ಕೊಂಡಿರೋದೆಲ್ಲ. ಸೊ ಯಾವ ಕಲರ್ ಸ್ಯಾರಿ ನಿಮಗೆ ಇಷ್ಟ ಆಯಿತು ಅನ್ನೋದನ್ನ ಕಾಮೆಂಟ್ ಮಾಡಿ. ಸೊ I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ಬೋರ್ ಆಗಿಲ್ಲ ಅಂದ್ಕೊಂಡಿದ್ದೀನಿ. Thank you so much for watching my video. Thanks a lot.